ಬಸವ ಬಂಡಿಯನ್ನೇರಿ, ಶಿವನ ಬಂಡಿಯನ್ನೇರಿ, ಶಿವ ಪಾರ್ವತಿ ಬರುವಾಗ ರಥವನ್ನೇರಿ. ಶಿವ ಪಾರ್ವತಿ ಬರುವಾಗ ರಥವನ್ನೇರಿ, ಬಾಡಿದ ಮಲ್ಲಿಗೆ ಚಿಗಿಯಾವ, ಬಾಡಿದ ಮಲ್ಲಿಗೆ ಚಿಗಿಯಾವ. ಅಬ್ಬಬ್ಬಬ್ಬಬ್ಬಬ್ಬಬ್ಬಬ್ಬ. ಈ ಶಿವ ಪಾರ್ವತಿಯರು ಬರುವಾಗ ಬಾಡಿದ ಮಲ್ಲಿಗೆ ಚಿಗರ್ಯಾವು ಅಂದಾಗ ಈ ರೈತ ಬರುವಾಗ ಬಾಡಿದ ನಾಟಿಗೆ ಚಿಗರಿಲೇಬೇಕು. ಹಂಗ ನಾ ಇವತ್ತು ರೋಹಿಣಿ ಮಳೆ ಅಬ್ಬರದ ಬೀಜ ಮೊದಲು ಮಾಡಬೇಕಾದ್ರ ಮಗ್ಗದಾಗ ಒಂದು ಮಡದಿನಿ ಎಲ್ಲ ಮಡದಿ ಬೇಕಂತ ನಮ್ಮ ಎಲ್ಲ ಪತನ ಕೇಳಾಕ್ ಹೋದ್ರ, ಬಂಕದ ಮಲ್ಕಾಜ್ ಮಾವನ್ ಕೇಳಾಕ್ ಹೋದ್ರ, ಓಲೆ ನಿಮ್ಮ ಸಣ್ಣ ಮಾವನ್ ಕೇಳ ಅಂತಾರ. ನಮ್ಮ ಸಣ್ಣಪ್ಪನ ಕೇಳಾಕ್ ಹೋದ್ರ ಆಡ್ಕೊಂಡ್ ಆಡ್ಕೊಂಡ್ ಬಡಿಯಾಕ ಬರ್ತಾನ. ಆಗ್ಲಿ ಆಗ್ಲಿ, ಸಮಯ ನೋಡ್ಕೊಂಡ ಯಾರು ಮುತ್ತನ ಮಗಳಂತ ಪಾಂಡ್ರ ಹುಡುಗಿ ನೋಡಿದ್ರಾಯ್ತು.
ಗಿಡ್ಡ ಬರ್ತಾನ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತು ನನಗ ಮಾಡ್ತಾನ ಟಾಟ. ಗಿಡ್ಡ ಬರ್ತಾನ ನೋಡ ಹೈಸ್ಕೂಲ್ ಬಿಟ್ಟ, ಸಂಧ್ಯಾಗ ನಿಂತು ನನಗ ಮಾಡ್ತಾನ ಟಾಟ. ಚಂದೈತಿ ನೋಟ ಕಾಲಿಕೊಂಡನ ಕಟ್ಟ, ಚಂದೈತಿ ನೋಟ ಕಾಲಿಕೊಂಡನ ಕಟ್ಟ.
ಯಾರಿವಳು ಯಾರಿವಳು ಸೂರ್ಯಮಲಿ ಕಣ್ಣವಳು, ರಾಮನಲ್ಲಿ ತೋಟದಲ್ಲಿ ಕಮ್ಮನೆಂದು ಹರಡಿದಳು. ಮಾತಿನಲ್ಲಿ ಹೇಳಿದರೆ ತಾಳಕ್ಕೆ ಸಿಗಲು, ಹಾಡಲಿ ಕೇಳು ಅಂದದ ಮಾತು. ಮಾತಿನಲ್ಲಿ ಹೇಳಿದರೆ ತಾಳಕ್ಕೆ ಸಿಗಲು, ಹಾಡಲಿ ಕೇಳು ಅಂದದ ಮಾತು.
ಅನನ್ನ ಪಾತಿಯೇ ಅಪಾತಿ ತೇನ ಪಾತಿಯ ಅಪಾತಿ ತೇನ ಅಪಾತಿ ಅಪಾತಿಯೇ ಅನನ್ನ ಪಾತಿಯೇ ಅಪಾತಿ ತೇನ ಅಪಾತಿಯ ಅಪಾತಿ ತೇನ.
ರೊಟ್ಟಿ ತಂದಿರಲ್ಲ ಯಾರು? ಎಲ್ಲ
ಏ ಬೆಂಕತ್ತಿ,
ನಂದ ನಿನ್ನಿಂದ ಮಲಗಸು.
ಲಂಗದವನ ಮಸ್ತ ಕಾಂತಿಲ್ಲವಣ್ಣ, ಲಂಗದವನ ಮಸ್ತ ಕಾಂತಿಲ್ಲವಣ್ಣ, ನಿನ್ನ ನಿನ್ನ ಬಂದಣ್ಣ. ಲಂಗದವನ ಮಸ್ತ ಕಾಂತಿಲ್ಲವಣ್ಣ,
ಚುರುಮುರಿ ತಿನ್ನ ಕರ್ತಾನ ಆಟನ, ಚುರುಮುರಿ ತಿನ್ನ ಕರ್ತಾನ ಆಟನ, ನೀ ಬರ್ತೀನಂದ್ರ ಓಡಿ ಬರ್ತಾನ ಲಾವಣ್ಯ ಅಣ್ಣ. ಅಯ್ಯೋ ಅಯ್ಯೋ ಅಯ್ಯೋ, ನಂದು ಸಣ್ಣ ಚೀಲ ಅಂತ ಸಿಗೋದೆಲ್ಲ ಬಾಳ ಹುಷಾರ್ಲ ಇರ.
ಅವ್ವ, ಎಷ್ಟ್ ಚಂದ ಅದೀಯ.
ಇದ್ದಾಲೆ ಬಂದೇನ ಸೂರ.
ನೀ ಚೂಡಿ ಹಾಕಿದ ಕಿಲಾಡಿ ಏನುದ್ದ ಪಲ್ಯದ ಬಸಪ್ಪನಂಗ ಮೇಸಿ ಬಿಟ್ಟ ಬರು ಗಣಮಗ ಕಾಣೋದಿಲ್ಲ ನಿನ್ನ ಕಣ್ಣಾಗ. ಕಣ್ಣಾಗೇನು ಪತ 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 ಸೆಗಣಿಗಿಣಿ ಹಾಕಿಕೆವ ನೋಡ್ ಮತ್ತ.
ಆ ಅಲ್ಲೇ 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 ಆಡ್ಸಿಲ್ಲ, ನನ್ನ ಹತ್ರ ತರಬೇಡ, ಅಲ್ಲೇ ಅದು.
ಕರ ಗೋಣಿ ಕೈಯಾಗ ಹಿಡ್ದ ಬಾಡಿ ಸೈಲ್ ಬಿಟ್ಟ ಒಮ್ಮೆ ನಿನ್ನ ಬಾಡಿ ಆನ್ಲೋಡ್ ಆನ್ಲೋಡ್ ಆಗತ್ತ.
ಹೌದಾ? ಏ ಹುಡುಗ, ನೀ ಏನ ಜಾಡ್ಸಿಯೋ? ನಿನ್ನ ಗುಣಿಲ್ಲ ಜಾಡ್ಸೋದ್ ನಾ ಬಹಳ ಮಂದಿ ನೋಡಿ. ನಾ ಅಂದ್ರೆ ಯಾರ ತಿಳ್ಕೊಂಡಿ? ಈ ಇಡೀ ಊರ್ ಒಳಗ ಶ್ರೀಮಾನ್ ಶ್ರೀ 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 ಚಕ್ರವರ್ತಿ ಚಂದ್ರೇಗೌಡ್ರ ಮನಿ ಒಳಗ ಕಾರ್ಬಾರಿ ಕಾರ್ಕುನಿಕಿ ಕೆಲಸ ಮಾಡೋ ಮಗಳದೇನ ಮಗಳದೇನೆ.
ಆ ಬಾ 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 ಬಾ. ಆಡಂಬರದ ಅರಗಿಣಿ ನೀ ಕಾರ್ಕುಳರ ಮಗಳಾಗಿ ಹಿಂಗ ಮಾತಾಡ್ತೀಯ ಅಂದ್ರ ಜರ ಮುಖ್ಯಮಂತ್ರಿ ಕಾರ್ಬಾರಿ ಮಗಳಾಗಿದ್ರ ಇನ್ನು ಏನೇನ್ ಮಾತಾಡ್ತಿದ್ದೆ?
ಇನ್ನ ಎಲ್ಲಾ ಮಾಡ್ತಿದ್ದೆ.
ಹೌದು, ನಾ ಯಾರು ಗೊತ್ತಾ?
ಆ ಇಲ್ಲ ಇಲ್ಲ, ಯಾರು ಹೇಳು ನೋಡ್ತೀನಿ.
ಅದೇ ಅದೇ ಶ್ರೀಮಾನ ಶ್ರೀ ಶ್ರೀ ಚಕ್ರವರ್ತಿ ಚಂದ್ರೇಗೌಡರ ಹೊಲದಾಗ ಕೂಲಿ ಮಾಡೋ ರೈತ.
ನೀ ಏನ್ ದೊಡ್ಡ ರಾಷ್ಟ್ರಪತಿ ಮಗ ಅನ್ನೋರತಿ ಮಾತಾಡಿದ್ಯಲ್ಲ ಇಟ್ಟೊತ್ತಿ ಮಾತಾಡ. ಆ ಓಯ್, ಅಂದ್ರೆ ಚಂದ್ರೇಗೌಡ್ರ ಮನೆ ಒಕ್ಕಲ್ತನ ಮಾಡ್ತೀರೇನ?
ಮಾಡ್ತೀರ ಅನ್ನಕ್ಕೆ ನಾ ಹುಡುಗಿ ಮುಂಗಾರಿ ಮುಂದ ಮಾಡಿ ಕಿಲಾರಿ ಬಂಡಿ ಓಡಿ ಎಂಬತ್ತು ಕೂರ್ಗಿ ಬಂಟನ ಹೊಲಕ್ಕ
ಹ್ಮ್ ಹ್ಮ್ ಓದಿ ಹ್ಮ್
ಕೂರ್ಗಿ ಹೊಡ್ಯಾಕ್ ಹೊಂಟೇನೆ.
ಹ್ಮ್
ನಾಸಿ ಪಡಿ ಪಾರ್ತೇವ ಕಡೆ ಮನೆ ಗಂಗವನಂಗ ಗಾಡಿಗೆ ಬಸ್ಸಿನ ಕೂರ್ಗಿ ಹೊಡಿತೀನಿ, ಬರ್ತೀಯ ಜೊತೆಯಾಗಿ?
ಅಯ್ಯೋ ನನ್ನ ಹುಡುಗ, ನೀ ಬರ್ತೀಯ ಅಂತ ಕೇಳ್ತಿಯಲ್ಲೋ, ಬರ್ತೀನಿ ನನ್ನ ಹುಡುಗ ಬೆಳ್ಳಿ ಕಡಗ.
ಹೌದೇನೆ ನನ್ನ ಜವಾರಿ ಬಾಳಿ ಅನ್ನೆ,
ಬಾರೋ ನನ್ನ ಹೈಬ್ರಿಡ್ ಜ್ವಾಳದಂತವನು.
ಏನು ಕೆಂಪಾಗಿ ಕಾಣುತ್ತೆ ನಿನ್ನ ಕೆಣ್ಣೆ. ನನ್ನ ಕೈ ಹಿಡಿದಿದ್ದ ಕರೆ ಆದ್ರ ನಮ್ ನೀ ನನ್ನ ಕೈ ಹಿಡ್ದ ನೋಡಿ ಅಂತ ನನ್ನ
ನೋಡು. ಸಮಾಧಾನ ಸಮಾಧಾನ ಹೊಸಾಗ್ಯದರ ಸಮಾಧಾನ.
ನೀ ಹಿಂಗ ನನ್ನ ಹ್ಞೂ ಅಂದ್ರ ನಮ್ಮ ಕುರುಬುರ ಮುತ್ತಪ್ಪನ ಎಮ್ಮೆ ಹಿಂಡ ಕಚ್ಚ ತೆಗಿತೀನಿ ನಿನ್ನ ತುಟಾಗ ಚೀನಾ ಮಜ್ಜಿಗೆ.
ಹಾ ಹ್ಮ್ ಹಾ ನೋ ದಿನಾ ಮಜ್ಜಿಗೆ ಕಟ್ಟಕ್ ಹತ್ತಿ ಅಂದ್ರ ಮೊದಲಿನ ಹೆಸರ ಹೇಳಿಲ್ಲ ನನಗ.
ನನ್ನ ಹೆಸರು
ಈಗ ಶಕ್ತಿ ನಿನ್ನಲ್ಲಿಲ್ಲ.
ಆಯ್ತು, ಈ ಸ್ಟಾರ್ಟಿಂಗ್ ಬಂದಾನ.
ಹೆಸರಿಲ್ಲದ ಕೌಲತ್ತಿನಾಗ ಮೊಸರಿಲ್ಲದ ಮಜ್ಜಿಗೆ ಕಟದ ವರ್ಷಾಂಗಟ್ಲೆ ನಟ್ಟ ಕಡದ ನೂರು ಚೀಲ ಜವಾರಿ ಹೆಸರು ಬೆಳೆದ ರಾಜ ರಾಜ ಅಂತಾರ ನನ್ನ ಹೆಸರು.
ಮಜ್ಜಿಗೆ ಹ್ಮ್ ಹ್ಮ್ ಹ್ಮ್
ಹೌದು, ನಿನ್ನ ಹೆಸರು?
ನನ್ನ ಹೆಸರ ಅದಕ್ಕ ಎಲ್ಲಡಿಕೆ ಬಾಯಿ ಹಾಕೊಂಡ್ ಬರ್ಬೇಡ ಅನ್ನೋದು ನಿನಗೆ. ಹಿಂಗ ಅರ್ಧಂಬರ್ಧ ಆಗತ್ ನೋಡ್. ನೆಕ್ಸ್ಟ್ ಬಂದಾಗೆಲ್ಲ ಫುಲ್ ಬಾಯಿ ಕುಲ್ಲಾಗಿ ಬರ್ಬೇಕಾ? ಹಾ, ನನ್ನ ಹೆಸರು ಕೇಳ್ತೀರೇನ್ರಿ? ನಾ ಹೇಳ್ತೇನೆ ಕೇಳ್ರಿ. ಅವನವನ ಸೌತಿ ಮನಿಯಾಗ ಸೌತಿ ಹೊಲದಾಗ ಹ್ಞೂ ಅಂದ್ರು ಏನ್ ನೆದ್ದಿ ಬಂದೈತೆ ಏನ್ ನಮ್ಮೂರ್ ಸೈಡ್ ಮಂದಿ ಆಗಿ ಏನ್ ನೀವು ಹೇಳ ಇನ್ನೊಮ್ಮೆ.
ಹಾ ಹಾ ಇನ್ನೊಮ್ಮೆ ಹೇಳ.
ಸೌತಿ ಮನಿಯಾಗ ಸೌತಿ ಹೊಲದಾಗ ಕೌತ್ ಕದ್ದಿ ಹಡ್ದಾಳ ನಮ್ಮವ್ವ, ಕೌತ್ ಕದ್ದಿ ಹಡ್ದಾಳ ನಮ್ಮವ್ವ.
ಹಾ ಹಾ ಹೌದು ಹೌದು.
ನನಗಿಟ್ಟ ಹೆಸರು
ಹೆಸರು ಹೆಸರು ಹೆಸರು
ಏಯ್ ಹ್ಯಾಂಡ್ ಬಿಲ್ ನೋಡಿಲ್ಲ?
ನೋಡಿಲ್ಲ.
ಹ್ಯಾಂಡ್ರ ಬಿಲ್ ನೋಡಿಲ್ಲ?
ಯಾರೇ ಬಿಲ್ ನೋಡಿಲ್ಲ.
ನೋಡಿಲ್ಲ ಅಂದ್ರೆ ಸುಮ್ನ ಬ್ಯಾಡ್ ಬಿಡ್ರಿ. ಕೋತಂಬರಿ ಕೋತಂಬರಿ ಕೂರ್ಲಾ ಕೊಡ್ತಾಯಿ.
ಏನು ತಗದಿ?
ಕೊತ್ತಂಬರಿ ಬೇಡ, ಕಡ್ಲಿ
ಹೇಳ್ರಿ ನನ್ನ ಹೆಸರು. ಕೌತ್ ಕದ್ದಿ ಹಡ್ದಾಳ ನಮ್ಮವ್ವ, ನನಗಿಟ್ಟ ಹೆಸರು ರಾಣ್ಯವ್ವ.
ಅವ್ವ ರಾಣವ್ವ.
ಓಹೋ, ಈ ರಾಜನ ಮನ ಗೆದ್ದ ರಾಣಿ, ನಿನಗಿಂತ ಇಲ್ಲಿ ಯಾರಿಲ್ಲ ಕಾಣೆ. ನಿನ್ನ ನೋಡಿ ನಮ್ಮ ತಾಳ ನಮ್ಮವ್ವ ದುರಶಾಣಿ. ಜೀವನ ಪರ್ಯಂತ ಕೈ ಬಿಡುವುದಿಲ್ಲ ಈ ರಾಜನ ಮೇಲಾಣೆ.
ಹಾ ಹಾ ಇಲ್ಲೇ ಇರ್ತೇನೆ, ಎಲ್ಲೂ ಹೋಗಲ್ಲ, ಜಾಗ ಬೇಡ. ಹೌದೇ ನನ್ನ ರಾಜ, ಗಟ್ಟೈತೇನೋ ನೀನ್ ಎದೆಯಾಗಿನ ಪೋಜ್. ಮೊದಲು ನನ್ನ ಕೈ ಹಿಡಿದು ಕೊಡೋ ಒಂದ್ ನಿನ್ ಸೌಂದಿನ ಲೇಜ್.
ಸಾವಿರಾರು ಹುಡುಗಿಯರು ಬಂದು ಗುದ್ದಿದರು ಬಗ್ಗಲಾರದು ನನ್ನ ಎದೆ ಕಾಜ. ಯಾವತ್ತು ಫುಲ್ ಟೈಟ್ ಆಗಿರುತ್ತೆ ನನ್ನ ಗೋಣಿ ಗಾಜ. ಹಾಗಂತ ಹಾಡುತ್ತ ಬಾರೆ ಈ ಜನಸಾಗರಕ್ಕೆ ಆಗುತ್ತೆ ಮೋಜ.
ಹುಡುಗಿ ಹುಚ್ಚಾಗುವಂಗ ಒಂದು ಬಗಿ.
ಹಾಗಾದ್ರೆ ಮತ್ತೆ ಯಾಕ್ ತಡ ಮಾಡ್ತೀಯೋ ನನ್ನ ರಾಜ? ಹೊಡಿ ಒಂದು ಪೋಜ, ಹೊಡಿ ಮತ್ತ.
ನೋಡಿ.
ರಿಂಗ ರಿಂಗ ಕಿವಿಯಾನ ಜುಮಕಿ, ಎಲ್ಲರ ತಂದೆಯ ಹುಡುಗಿ.
ಹೌದು.
ರಿಂಗ ರಿಂಗ ಕಿವಿಯಾನ ಜುಮಕಿ, ಎಲ್ಲರ ತಂದೆಯ ಹುಡುಗಿ.
ರಿಂಗ ರಿಂಗ ಕಿವಿಯಾನ ಜುಮಕಿ ತಂದಿರಿ ಎಲ್ಲರ ಹುಡುಗಿ. ರಿಂಗ ರಿಂಗ ಕಿವಿಯಾನ ಜುಮಕಿ, ಹುಡುಗಿ ತಂದಿರಿ ಹುಡುಗಿ. ನಿನ್ನ ಪ್ರೀತಿಯ ಮಡುವಾಗಿ, ನಿನ್ನ ಪ್ರೀತಿಯ ಮಡುವಾಗಿ, ಮನಸ್ಸರ ತಂದೆನ ಹುಡುಗಿ. ನಿನ್ನ ರಿಂಗ ಕಿವಿಯಾನ ಜುಮಕಿ. ನೀ ಹದಿನಾರರ ವಯಸ್ಸ ಹುಡುಗಿ ಬಂದಿ.